ಸರ್ಕಾರದವ್ರಿಗೆ ತಕತೆ ಇಲ್ವಾ? ಎರಡು ಸಾವಿರ ರೂಪಾಯಿ ತೋರಿಸ್ಬಿಡಿ ಸರ್. ಈ ರೀಸೆಂಟಾಗಿ ಒಂದು ನಾಲ್ಕೈದು ತಿಂಗಳಿಂದ ಬಂದಿರೋದು ಯಾರ್ದಾರಾಗಲಿ ಬೆಂಗಳೂರಲ್ಲಿ ತೋರಿಸ್ಬಿಡಿ. ಎಲ್ಲಿ ಕೊಡ್ತಾರೆ ಸರ್ ಹತ್ತು ಕೆ ಜಿ ಅಕ್ಕಿ? ಯಾರು ಸರ್ ಹೇಳಿದ್ದು? ಹೋಗಿ ಸರ್ ಒಂದ್ಸಲಿ ಯಾವುದಾದ್ರು ಗೌರ್ಮೆಂಟ್ ರೇಷನ್ ಅಂಗಡಿ ಮುಂದೆ. ಫಸ್ಟ್ ಆಫ್ ಆಲ್ ಬೆಂಗಳೂರಲ್ಲಿ ಜೀವನಾಡಿ ಆಗಿರೋದೇ ಡ್ರೈವರು ಸರ್.
ಸಾಮಾನ್ಯರಿಗೆ ಯಾರು? ಹೌದು ಹೌದು
ಡ್ರೈವರ್ಗಳಿಲ್ಲ ಅಂದರೆ ಬೆಂಗಳೂರಲ್ಲಿ ನಡೆಯೋದೇ ಇಲ್ಲ ಏನೂ.
ಹೌದು ಹೌದು.
ಈ ರಾಮಲಿಂಗ ರೆಡ್ಡಿ ಅವ್ರು ಹೇಳ್ತಾರೆ, ಹೋದ ವರ್ಷ ಸೆಪ್ಟೆಂಬರಲ್ಲಿ ಸ್ಟ್ರೈಕ್ ಮಾಡಿದಾಗ ಬಂದಿದ್ರು, ನಮ್ಮದು ಒಂದು ಸಂಘ ಇದೆ, ನಾವು ನಿಮ್ಮ ಜೊತೆ ಸೇರ್ಕೊಂಡು ಮಾಡ್ತೀವಿ ಅಂತ.
ಹ್ಮ್.
ಎಲ್ಲಿ ಮಾಡಿದ್ರು? ಒಂದೂವರೆ ವರ್ಷ ಆಯಿತು. ಬೆಂಗಳೂರಲ್ಲಿ ನೀವು ಯಾವುದೇ ಏರಿಯಾಗೆ ಹೋಗಿ, ಯಾವುದೇ ರೋಡ್ಗೆ ಹೋಗಿ, ಏನೇ ಆಗಲಿ, ಯಾವ ರೋಡ್ ಚೆನ್ನಾಗಿದೆ ಅಂತ ತೋರಿಸ್ಬಿಡಿ ಸರ್.
ನಿಮ್ಮ ಹೆಸರು?
ಬಾಲಚಂದ್ರ ಅಂತ.
ಈಗ ಆಟೋದವ್ರು ಎಲ್ಲರೂ ಕೇಳಿದಾಗ ದುಡಿಮೆ ಇಲ್ಲ ದುಡಿಮೆ ಇಲ್ಲ ಅಂತಾರೆ.
ಹಾಂ,
ಯಾಕೆ, ಏನ್ ಕಾರಣ ಮೇನ್?
ಮೇಯ್ನ್ ಕಾರಣ ಏನು ಅಂದರೆ ಸರ್ಕಾರ ಸರ್.
ಹ್ಮ್
ಒಂದು ಫ್ರೀ ಬಸ್ ಬಿಟ್ಟಿದ್ದು, ಸೆಕೆಂಡು ಬೈಕ್ ಟ್ಯಾಕ್ಸಿ ಇರೋದು, ತರ್ಡು ಇದನ್ನು ಸಾಲ್ವ್ ಮಾಡ್ತಿಲ್ಲ.
ಹ್ಮ್ ಹ್ಮ್ ಹ್ಮ್
ಅವ್ರ ಕಡೆಯಿಂದ ಏನು ಬೇಕೋ ತೊಗೊಂಡು ಅವರು ಸುಮ್ಮನೆ ನಮ್ಗಳಿಗೆ ಮಾಡ್ತೀವಿ ಮಾಡ್ತೀವಿ ಅಂತ ಹೇಳಿ ಇದು ಮಾಡ್ತಾರೆ.
ಹ್ಮ್
ಇದೇ ನೀವು ಬಾಂಬೆಲಿ ಹೋದರೆ ಅವ್ರದ್ದು ಯಾವುದೇ ಆಗಲಿ ಅಗ್ರಿಗೇಟರ್ ಕಂಪ್ನಿ ಇಲ್ಲ, ಯಾವುದೇ ಆ್ಯಪ್ ಇಲ್ಲ, ಏನೂ ಇಲ್ಲ, ಓಡಿಸ್ತಾರೆ.
ಹ್ಮ್ ಹ್ಮ್
ಸೊ ಈಗ ಹೆಂಗಾಗಿದ್ದಾರೆ ಅಂದರೆ ನಮ್ಮ ಬೆಂಗಳೂರಲ್ಲೆಲ್ಲ ಮನೆ ತಗ ಬರ್ಬೇಕು ಆಟೋ.
ಹ್ಮ್
ಸೊ ಓಕೆ, ನಾವು ಅದಕ್ಕೂ ರೆಡಿ, ಮಾಡೋಕ್ಕೂ ರೆಡಿ.
ಹ್ಮ್
ಬಟ್ ಇವರು ನಮ್ಮ ದುಡಿಮೆನ ಬೇರೆಯವ್ರ ದುಡಿಮೆ ಕೊಟ್ಬಿಟ್ಟು ನಾವು ವೈಟ್ ಬೋರ್ಡ್, ಅವ್ರು ವೈಟ್ ಬೋರ್ಡಲ್ಲಿ ಆರಾಮಾಗಿ ದುಡಿಮೆ ಮಾಡ್ಕೊಂಡು ಹೋಗ್ತಾರೆ ಒಂದು ಸಾವಿರ ಎರಡು ಸಾವಿರ.
ಹ್ಮ್
ನಾವು ಬೆಳಗ್ಗೆಯಿಂದ ದುಡಿದು ಸಾಯಂಕಾಲ ದುಡಿದ್ರು ಐನೂರು ರೂಪಾಯಿ ದುಡಿಯಲ್ಲ ಗ್ಯಾಸ್ ತೆಗೆದು ಸರ್.
ಹ್ಮ್
ಆವಾಗಲೂ ಅದೇ ಇತ್ತು ಸರ್, ಈಗಲೂ ಇತ್ತೆ. ಎಲ್ಲರೂ ಅವರೇ, ಅಪ್ಪ ಅಲ್ಲ, ಮ ಅಳಿಯ ಅಲ್ಲ, ಮಗಳ ಗಂಡ ಅಷ್ಟೇ ಅಷ್ಟೇ.
ಹ್ಮ್. ಮಗಳ ಗಂಡ ಎಲ್ರು ಎಲ್ಲ ಸರ್ಕಾರ ಬಂದ್ರು.
ಯಾರು ಏನೂ ಮಾಡಲ್ಲ, ಎಲ್ಲ ಅವ್ರದ್ದು ಅವ್ರ ಸರ್ಕಾರಕ್ಕೆ ಏನು ಬೇಕೋ ಅವ್ರು ಮಾಡ್ಕೊತಾರೆ ಅಷ್ಟೇ.
ಹ್ಮ್. ಈಗ ಸರ್ಕಾರ ಹತ್ತು ಕೆಜಿ ಅಕ್ಕಿ ಕೊಡ್ತಾ ಇದೆ ಇದು.
ಎಲ್ಲಿ ಕೊಡ್ತಾರೆ ಸರ್ ಹತ್ತು ಕೆ ಜಿ ಅಕ್ಕಿ?
ಹ್ಮ್
ಯಾರು ಸರ್ ಹೇಳಿದ್ದು? ಹೋಗಿ ಸರ್ ಒಂದ್ಸಲಿ ಯಾವುದಾದ್ರು ಗೌರ್ಮೆಂಟ್ ರೇಷನ್ ಅಂಗಡಿ ಮುಂದೆ ಕೊಡೋದು ಐದು ಕೆ ಜಿ,
ಹ್ಮ್ ಹ್ಮ್.
ಐದು ಕೆ ಜಿ ಅಲ್ಲ, ಮೂರು ಕೆ ಜಿ,
ಹಾಂ ಎರಡು ಕೆ ಜಿ ರಾಗಿ ಕೊಡ್ತಾರೆ, ಇಲ್ಲಾಂದರೆ ಏನೋ ಕೊಡ್ತಾರೆ. ಎಲ್ಲಿ ಸರ್ ಕೊಡ್ತಾರೆ ಐದು ಹತ್ತು ಕೆ ಜಿ ಅಕ್ಕಿ?
ಮತ್ತೆ ಎರಡ್ ಸಾವಿರ ರೂಪಾಯಿ ಮನೆ ಒಡತಿಗೆ.
ಮೂರು ಕೆ ಜಿ.
ಎರಡು ಸಾವಿರ ರೂಪಾಯಿ ತೋರಿಸ್ಬಿಡಿ ಸರ್. ಈ ರೀಸೆಂಟಾಗಿ ಒಂದು ನಾಲ್ಕೈದು ತಿಂಗಳಿಂದ ಬಂದಿರೋದು ಯಾರ್ದಾರಾಗಲಿ ಬೆಂಗಳೂರಲ್ಲಿ ತೋರಿಸ್ಬಿಡಿ, ದುಡ್ಡು ಬ್ಯಾಂಕ್ ಅಕೌಂಟಲ್ಲಿ ತೋರಿಸ್ಬಿಡಿ, ಡಿ ಬಿ ಟಿ ಬಂದಿರೋದು ತೋರಿಸ್ಬಿಡಿ, ನಾವು ಒಪ್ಕೊಂತೀವಿ.
ಹಾ ಹಾ ಹಾ. ಈಗ ಮತ್ತೆ siddaramaiah ಅವರು ಹೇಳಿದ ಹತ್ತು ಕೆಜಿ ಹತ್ತು ಕೆಜಿ ಹೇಳಿ ಹೇಳಿ ಮೋಸ ಮಾಡ್ಯಾರ ಅಂತನ?
ಎಲ್ಲ ಸುಳ್ಳೆ, ಎಲ್ಲ ಸುಳ್ಳೆ, ಎಲ್ಲ ನಮ್ಮ ಜನಗಳಿಗೂ ಬುದ್ಧಿ ಇಲ್ಲ.
ಮೋಸ ಮಾಡಿ ಓಟ್ ಹಾಕ್ಸ್ಕೊಂಡ್ರು. ಹಾ
ಫಸ್ಟ್ ಆಫ್ ಆಲ್ ನಮ್ಮ ಜನ ಬುದ್ಧಿ ಕಲಿಬೇಕು ಅಷ್ಟೇ.
ಹಾ. ಅಂದ್ರೆ ನಂಬಿ ಓಟ್ ಹಾಕಿದ್ರು ಮತ್ತೆ.
ಹೌದು, ಫಸ್ಟ್ ಫಸ್ಟ್ ಆಫ್ ಆಲ್ ಏನು ಗೊತ್ತಾ, ನಮ್ಮ ಜನ ಫಸ್ಟ್ ಆಫ್ ಆಲ್ ಓಟ್ ಹಾಕೋದು ನಿಲ್ಲಿಸಿ ರಾಜಕೀಯದವ್ರಿಗೆ ಬುದ್ಧಿ ಕಲಿಸೋವರೆಗೂ ನಮ್ಮ ಜನ ಇದೇ ಸ್ಟೇಜಲ್ಲೇ ಇರ್ತಾರೆ.
ಹ್ಮ್. ಜನರ ಬುದ್ಧಿ ಅರ್ಥ ಮಾಡ್ಕೋಬೇಕು, ಏನಾಗ್ತಿದೆ ಅಂತ ತಿಳುವಳಿಕೆ ಪಡ್ಕೋಬೇಕು.
ಹೌದೌದು ಹೌದೌದು ಹೌದೌದು. ನೀವೆಲ್ಲ ಇಲ್ಲ, ಕಾಂಗ್ರೆಸ್ ಆಗಲಿ, ದಳ ಆಗಲಿ, ಬಿ ಜೆ ಪಿ ಆಗಲಿ, ಎಲ್ಲರೂ ಅವರೇ.
ಹೌದು.
ಅವ್ರು ಬ ಇವ್ರು ಅವ್ರು ಅವ್ರ ಕಡೆ ಇದ್ದಾಗ ಆ ಥರ ಮಾತಾಡ್ತಾರೆ, ಅವ್ರ ಕಡೆ ಅವ್ರು ಬಂದಾಗ ಇದೇ ಥರ ಮಾತಾಡ್ತಾರೆ. ಎಲ್ಲ ಅವರೇ, ಎಲ್ಲ ಅವ್ರ ಜಾಬ್ ತುಂಬಿಸ್ಕೊಂಡವ್ರೆ.
ಹ್ಮ್.
ಯಾರೇನು ಜನಗಳಿಗಾಗಲಿ ಡ್ರೈವರ್, ಫಸ್ಟ್ ಆಫ್ ಆಲ್ ಬೆಂಗಳೂರಲ್ಲಿ ಜೀವನಾಡಿ ಆಗಿರೋದೇ ಡ್ರೈವರು ಸರ್.
ಒಂದು ಜನಸಾಮಾನ್ಯರಿಗೆ ಯಾರು? ಹೌದು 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 ಹೌದು.
ಡ್ರೈವರ್ಗಳಿಲ್ಲ ಅಂದರೆ ಬೆಂಗಳೂರಲ್ಲಿ ನಡೆಯೋದೇ ಇಲ್ಲ ಏನೂ.
ಒಂದ್ ಐದು ನಿಮಿಷ ನಿಜ.
ಹಾಂ, ಈವನ್ನ ರಾಜಕೀಯದವ್ರನ್ನ ಎಲ್ಲೇ ಒಂದು ಕರ್ಕೊಂಡು ಹೋಗ್ಬೇಕಾದ್ರೂ ಡ್ರೈವರ್ ಮುಖ್ಯ. ಈ ಡ್ರೈವರ್ನ ಫೀಲ್ಡ್ನ ಕಡೆಗಣಿಸಿ ಇವ್ರು ಬೇರೆಯವ್ರಿಗೆಲ್ಲ ಹೆಲ್ಪ್ ಮಾಡ್ತಾರೆ.
ಹೌದು. ಹ್ಮ್
ರೈತರು ರೈತರು ಅಂತಾರೆ, ರೈತರಿಗೇನು ಹೆಲ್ಪ್ ಮಾಡಲ್ಲ.
ಹ್ಮ್.
ದಿನ ಬಳಕೆ ವಸ್ತು ಮೇಲೆ ದಿನ ಐದು ರೂಪಾಯಿ ಹತ್ತು ರೂಪಾಯಿ ಜಾಸ್ತಿ ಮಾಡ್ತಾರೆ, ಸಂಬಳ ಅಷ್ಟೇ ಇದೆ.
ಹೌದು, ಹಾಲು ಜಾಸ್ತಿ ಆಗಿದೆ, ನೀರು ಜಾಸ್ತಿ ಆಗ್ತಿದೆ.
ಜನ ಏನು ಮಾಡಬೇಕು? ಸಾಲ ಮಾಡ್ಕೊಂಡು ಸಾಯ್ಬೇಕು.
ಹೌದು, ಮೇರೆ ಹಿಂಗಿದೆ.
ಅಷ್ಟೇ, ದುಡಿಮೆ ಮೇಲೆ ಹೆಂಗೆ ಇದೆ.
ಹಾಂ,
ಮೂರುವರೆ ಲಕ್ಷ ರೂಪಾಯಿ ಬಂಡವಾಳ ಹಾಕ್ಬಿಟ್ಟು ನಾವು ರೋಡಲ್ಲಿ ಹಿಂಗೆ ನಿಲ್ಸ್ಕೊಬೇಕು. ಟೂ ವೀಲರವರು ಆರಾಮಾಗಿ ಬಂದ್ಬಿಟ್ಟು ಸಾವಿರ ರೂಪಾಯ್ದು ಎರಡು ಒಂದು ಒಂದೂವರೆ ಸಾವಿರ ರೂಪಾಯಿ ದುಡಿಮೆ ಮಾಡ್ಕೊಂಡು ಹೋಗ್ತಾರೆ. ಜನಕ್ಕೆ ಏನು ಅಂದರೆ ಅದಕ್ಕೆ ಅವ್ರಿಗೆ ಸೇಫ್ಟಿ ಮುಖ್ಯ ಅಲ್ಲ, ಏನೂ ಅಲ್ಲ, ಅವ್ರಿಗೆ ಕಮ್ಮಿ ಆಗಬೇಕು, ಬಜೆಟ್ ಉಳಿಬೇಕು ಅವ್ರಿಗೆ.
ಹೌದು ಹೌದು.
ಜನ ಅದನ್ನು ನೋಡ್ತಾರೆ. ನಾವು ಇವಾಗ ಮೀಟ್ರ್ ರೈಸ್ ಮಾಡ್ತೀವಿ, ನಮಗೆ ಮೀಟ್ರ್ ರೇಟ್ ಅವಶ್ಯಕತೆ ಇಲ್ಲ ಸರ್. ನಾನು ಗಾಡಿ ತೊಗೊಂಡಾಗ ಮೂವತ್ತೈದು ರೂಪಾಯಿ ಸಿ ಎನ್ ಜಿ, ಈಗ ಬಂದು ತೊಂಬತ್ತು ರೂಪಾಯಿ ಸಿ ಎನ್ ಜಿ.
ಹ್ಞೂ
ಎಷ್ಟು ವರ್ಷಕ್ಕೆ? ನಾಲ್ಕು ವರ್ಷಕ್ಕೆ.
ಹ್ಞೂ
ಬೇಡ ನಮಗೆ ಅದನ್ನು ಸಿ ಎನ್ ಜಿ ಕಮ್ಮಿ ಮಾಡಿಸಿ, ನಮಗೆ ಈ ಥರ ದುಡಿಮೆ ಕೊಡಿ ಸಾಕು, ನಮಗೇನು ಮೀಟ್ರ್ ರೈಸ್ ಮಾಡೋದು ಬೇಡ, ಏನೂ ಬೇಡ.
ಹ್ಞೂ
ಈ ರಾಮಲಿಂಗ ರೆಡ್ಡಿ ಅವ್ರು ಹೇಳ್ತಾರೆ, ಹೋದ ವರ್ಷ ಸೆಪ್ಟೆಂಬರಲ್ಲಿ ಸ್ಟ್ರೈಕ್ ಮಾಡಿದಾಗ ಬಂದಿದ್ದರು, ನಮ್ಮದು ಒಂದು ಸಂಘ ಇದೆ, ನಾವು ನಿಮ್ಮ ಜೊತೆ ಸೇರ್ಕೊಂಡು ಮಾಡ್ತೀವಿ ಅಂತ.
ಹ್ಞೂ
ಎಲ್ಲಿ ಮಾಡಿದ್ರು? ಒಂದೂವರೆ ವರ್ಷ ಆಯಿತು, ಎರಡು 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 ಕಾಲು ವರ್ಷ ಆಯಿತು ಸರ್ಕಾರ ಬಂದು ಮಾಡ್ತೀವಿ ಅಂತ ಒಪ್ಪಿಗೆ ಆಶ್ವಾಸನೆ ಕೊಟ್ಟು ಸ್ಟೇಜಲ್ಲಿ ಹೋದವರು ಇದುವರೆಗೂ ಇಲ್ಲ.
ಹ್ಞೂ ಹ್ಞೂ
ಕೇಳಿದ್ರೆ ಕೋರ್ಟು ಅಂತಾರೆ. ಯಾಕೆ ಸರ್ ಕೋರ್ಟ್ ಮೇಲೆ ವಜಾ ಮಾಡಿಬಿಟ್ಟು ಮಾಡ್ಸೋಕ್ಕೆ ಇವ್ರಿಗೆ ತಾಕತ್ತಿಲ್ವಾ ಸರ್?
ಇವ್ರ ಕೈಲಿ ಎಲ್ಲ ಇರುತ್ತಲ್ಲ, ಏನು ಸರ್?
ಸರ್ಕಾರದವ್ರಿಗೆ ತಾಕತ್ತೇ ಇಲ್ವಾ?
ಹೌದು ಹೌದು.
ಹಾಂ, ಅವ್ನು ಕೇಸ್ ಹಾಕ್ತಾನೆ, ಓಕೆ ಒಪ್ಕೊಳ್ಳೋಣ. ಇವ್ರ ಕೇಸ್ನ ಫೈಟ್ ಮಾಡಿ ನಿಲ್ಲಿಸ್ಬೇಕು ಅಂತ ಇಲ್ಲಿಗಲ್ಲು ಅಂತ ಎಲ್ಲರಿಗೂ ಗೊತ್ತು, ಆರ್ ಟಿ ಓದವ್ರಿಗೆ ಗೊತ್ತು, ಪೊಲೀಸವ್ರಿಗೆ ಗೊತ್ತು, ಎಲ್ಲರಿಗೂ ಗೊತ್ತು, ಇವನ್ ಸರ್ಕಾರಕ್ಕೂ ಗೊತ್ತು, ಇವ್ರಿಗೂ ಗೊತ್ತು.
ಫೈಟ್ ಮಾಡಿ ಗೆಲ್ಲಿ ಗೆಲ್ಲಿ. ಹೌದು
ಅದು ರಾಜಾರೋಷವಾಗಿ ಮಾಡೋಕ್ಕೆ ಬಿಡ್ತಾರೆ ಸರ್.
ಇದೆ.
ಫೈವ್ ಇಯರ್ಸು ಯಾರು ಓಟ್ ಹಾಕಿ ಯಾರನ್ನೂ ಗೆಲ್ಲಿಸ್ಬಾರ್ದು ಸರ್,
ಹ್ಞೂ ಹ್ಞೂ
ಯಾವ ಸರ್ಕಾರನೂ ಬರಬಾರ್ದು.
ಹ್ಞೂ
ಆವಾಗ ನೋಡಿ ಜ ಅವರು ಬುದ್ಧಿ ಕಲಿತಾರೆ, ಅಲ್ಲಿವರೆಗೂ ಬುದ್ಧಿ. ಸರ್ ಬೆಂಗಳೂರಲ್ಲಿ ನೀವು ಯಾವುದೇ ಏರಿಯಾಗೆ ಹೋಗಿ, ಯಾವುದೇ ರೋಡ್ಗೆ ಹೋಗಿ, ಏನೇ ಆಗಲಿ, ಯಾವ ರೋಡ್ ಚೆನ್ನಾಗಿದೆ ಅಂತ ತೋರಿಸ್ಬಿಡಿ ಸರ್.
ಹ್ಞೂ ಹ್ಞೂ ಇಲ್ಲ.
ಒಂದೇ ಒಂದು ಒಂದು ರೋಡಲ್ಲಿ ಟಾರ್ ಆದರೆ ಇಟ್ಕೊ, ಬರೀ ಹಳ್ಳ ಗುಂಡಿ ಇದೆ ಸರ್.
ಹೌದು ಹೌದು ಹೌದು.
ಗಾಡಿಗಳು ಏನಾಗಬೇಕು ಸರ್?
ಮತ್ತೆ ರಿಪೇರಿಗೆ ಮತ್ತೆ ದುಡ್ಡು ಹಾಕದೆ.
ಹಾಂ, ಒಂದ್ಸಲಿ ಗಾಡಿ ರಿಪೇರಿಗೆ ಬಂದರೆ ಮೂರು ಸಾವಿರ ನಾಲ್ಕು ಸಾವಿರ ಖರ್ಚಿಗೆ ಬರುತ್ತೆ.
ಹೌದು ಹೌದು.
ಯಾರು ಕೊಡ್ತಾರೆ?
ದುಡಿಮೆ.
ಇನ್ಶೂರೆನ್ಸ್ ಕಟ್ತೀವಿ, ಮೀಟ್ರ್ ಪಾಸಿಂಗ್ ಮಾಡ್ತೀವಿ, ಲೈಸೆನ್ಸ್ ರಿನ್ಯೂವಲ್ ಮಾಡಿಸ್ತೀವಿ, ಎಲ್ಲ ಮಾಡಿಸ್ತೀವಿ, ಎಫ್ ಸಿ ಮಾಡಿಸ್ತೀವಿ ವರ್ಷಕ್ಕೊಂದ್ಸಲಿ.
ಹ್ಞೂ
ರೋಡ್ಗೆ ಯಾಕೆ ಎಫ್ ಸಿ ಆಗ್ತಾ ಇಲ್ಲ?
ಒಂದ್ಸಲಿ ಎಫ್ ಸಿ ಮಾಡಿಸ್ಬೇಕಂದ್ರೆ ಎರಡು ಸಾವಿರ ರೂಪಾಯಿ ಸರ್, ವಿತ್ ಕರಪ್ಷನ್ನು.
ಹ್ಞೂ ಹ್ಞೂ
ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಕಮ್ಮಿ ಇಲ್ದಿದ್ದು ಯಾರೂ ಮಾಡಲ್ಲ.
ಹ್ಞೂ ಹ್ಞೂ
ಕೇಳಿ ಇಲ್ಲಿರೋ ಆಟೋದವ್ರಿಗೆ ಎಷ್ಟು ಆಟೋ ನಿಂತಿದೆ ನೋಡಿ, ಕೇಳಿ.
ಹ್ಞೂ
ಎರಡು ಸಾವಿರ ರೂಪಾಯಿ, ಎರಡೂವರೆ ಸಾವಿರ ರೂಪಾಯಿ ಎಫ್ ಸಿ ಇಲ್ದಿದ್ದು ಮಾಡೋದೇ ಇಲ್ಲ.
ಹ್ಞೂ
ಒಂದು ಡಿ ಎಲ್ ರಿನ್ಯೂವಲ್ಗೆ ಹೋದರೆ ಎರಡು ಸಾವಿರ ರೂಪಾಯಿ.
ಹ್ಞೂ
ಏನು ಏನು ಮಾಡ್ಬೇಕು ನಾವು?
ದುಡಿಮೆ ನೋಡಿದ್ರೆ ಹಿಂಗಿದೆ.
ಹಾಂ, ಏನು ಮಾಡಬೇಕು ಹೇಳಿ, ನೀವೇ ಹೇಳಿ, ನೀವೇ ಹಾಕಿ ಚಾಲನ್ಗೆ. ಹೇಳಿದ್ವಲ್ಲ ಸರ್, ಡೈಲಿ ಡೈಲಿ ಏನೇನು ಜನ ಏನು ಯೂಸ್ ಮಾಡ್ತಾರೋ, ಹಾಲಾಗಲಿ ತರಕಾರಿ ಆಗಲಿ ಏನೇ ಆಗಲಿ ಎಲ್ಲನೂ ರೈಸ್ ಮಾಡಿದ್ದಾರೆ. ಯಾವ್ದು ಕಮ್ಮಿ ಇದೆ?
ಪೆಟ್ರೋಲ್ ರೇಟ್ ಜಾಸ್ತಿ,
ಪೆಟ್ರೋಲ್ ಜಾಸ್ತಿ ಜಾಸ್ತಿ, ಗ್ಯಾಸ್ ಜಾಸ್ತಿ.
ಹೌದು, ಪೆಟ್ರೋಲ್. ಹೌದು
ತೊಂಬತ್ತು ರೂಪಾಯಿ ಗ್ಯಾಸು, ತೊಂಬತ್ತು ರೂಪಾಯಿ ನಾವು ತೊಗೊಂಡು ನೂರು ರೂಪಾಯಿ ಒಂದು ಗ್ಯಾಸ್ ಹಾಕ್ಕೊಂಡು ಖಾಲಿ ಸುತ್ತೋಕ್ಕೆ ಮಿನಿಮಮ್ ಅಂದರೂ ಮೂವತ್ತು ನಲ್ವತ್ತು ಕಿಲೋಮೀಟ್ರ್ ಖಾಲಿ
ಡೀಸೆಲ್ ಜಾಸ್ತಿ.
ಹೌದು ಹೌದು ಹಾಂ ಹ್ಞೂ
ಸುತ್ತೀವಿ ದಿನಕ್ಕೆ. ಹೋಯ್ತು ಅಲ್ಲೇ ನೂರು ರೂಪಾಯಿ. ದುಡಿಮೆ ಮಾಡೋದು ಐನೂರು ರೂಪಾಯಿ, ನೂರು ರೂಪಾಯಿ ಗ್ಯಾಸ್ಗೆ ಹೋಗುತ್ತೆ, ಬರೀ ಡಮ್ಮಿ ಹೋಗುತ್ತೆ. ಇನ್ನು ಮಿಕ್ಕಿದ್ದು ಏನು ಉಳಿಯುತ್ತೆ? ಏನು ಮಾಡೋಣ ಹೇಳಿ ನೋಡೋಣ.
ಹ್ಞೂ ತುಂಬ ಕಷ್ಟ ಇದೆ ಅದರಲ್ಲೂ ಆಟೋ ಡ್ರೈವರು.
ಹಿಂಗೆ ಆದರೆ ಡ್ರೈವಿಂಗ್ ಫೀಲ್ಡು ಮುಚ್ಕೊಂಡು ಹೋಗ್ಬಿಡುತ್ತೆ, ಆಮೇಲೆ ಎಲ್ಲರೂ ನಡ್ಕೊಂಡು ಹೋಗೋ ಪರಿಸ್ಥಿತಿನೇ ಬರೋದು.
ಹ್ಞೂ ಮೊನ್ನೆ ಒಬ್ಬರು ಆಟೋ ಡ್ರೈವರ್ ಸಂಸಾರ ಹಾಳಾಗತ್ತೆ. ನೀವು ಈ ಆಟೋ ಇದಕ್ಕೆ ಬಂದ್ರೆ, ಕೂಲಿನಲ್ಲಿ ಮಾಡ್ಕೊಂಡಿದ್ರೆ ಎಷ್ಟೇ ಜೀವನ
ಸರ್ ಯಾ ಮಾಡ್ತಾರೆ ಸರ್, ಮಾಡೋರು ಇದ್ದಾರೆ. ಎಲ್ಲೋ ಸುಳ್ಳು ಹೇಳ್ಕೊಂಡು ಪಳ್ಳು ಹೇಳ್ಕೊಂಡು ಮಾಡೋರು ಇದ್ದಾರೆ. ಸಾವಿರ ಮಾಡ್ತೀರಿ, ಎರಡು ಸಾವಿರ ಮಾಡ್ತೀವಿ ಅಂತ. ಒಂದಿನ ಮಾಡ್ಬೋದು ಅಷ್ಟೇ, ಡೈಲಿ ಅಂತೂ ನಿಜವಾಗ್ಲೂ ಆಗಲ್ಲ, ಕಷ್ಟ ಆಗುತ್ತೆ.
ಡೈಲಿ ಆಗಲ್ಲ. ಹ್ಮ್ ಕಷ್ಟ.
ಯಾವ ಸುಮ್ಮನೆ ಹೇಳ್ಬೋದು, ಹೋಗಿ ಅವ್ರದ್ದು ಬೇಕಾದ್ರೆ ಒಂದ್ಸಲ ಚೆಕ್ ಮಾಡಿ, ಇದು ತೆಗ್ದು ಫೋನ್ ಚೆಕ್ ಮಾಡಿ.
ಹ್ಮ್
ಡೈಲಿ ಅಂತೂ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಈಗ ಮೋದಿಯವರು ಅವಾಗ ಕೋವಿಡ್ ಟೈಮಲ್ಲಿ ಒಂದು ಮಾಡಿದ್ರು, ಯಾಕೆಂದರೆ ಜನ ಅವಾಗೆಲ್ಲೂ ಓಡಾಡ್ತಿರ್ಲಿಲ್ಲ. ಸೊ ಎಲ್ಲೆಲ್ಲಿದ್ದಾರೋ ಅಲ್ಲಲ್ಲೇ ತೊಗೋಬೋದು, ರೇಷನ್ ಕಾರ್ಡ್ ಎಲ್ಲರಿಗೂ ಒಂದೇ ಅಂತ ಮಾಡಿದ್ರು.
ಹ್ಮ್
ಸೊ ಈಗೇನಾಗಿದೆ ಅಂದರೆ ಅದನ್ನೇ ಜನ ನಮ್ಮ ದುರುಪಯೋಗ ಪಡಿಸ್ಕೊತಾ ಇದ್ದಾರೆ. ಈ ಯಾವುದೋ ಊರಿಂದ ತೊಗೊಂಬಂದು ಇಲ್ಲಿ ಬಂತಾರೆ, ಇಲ್ಲಿ ಬಂದು ತೊಗೊಂಡೋಗ್ತಾರೆ.
ಹ್ಮ್ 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 ಹ್ಮ್
ಇಲ್ಲಿ ಏನಾಗಿದೆ ಅಂದರೆ ಒಂದು ಸಿ ಒಂದು ರೇಷನ್ ಕಾರ್ಡ್ಗೆ ಇಷ್ಟು ಕಾರ್ಡ್ ಅಂತ ಕೊಟ್ಟಿರ್ತಾರೆ, ಹೌದಲ್ವ ಸರ್?
ಹೌದು, ಒಂದು ಅಂಗಡಿಗೆ ಒಂದು ಒಂದು ಅನ್ನೋ ಬಗ್ಗೆ ಒಂದು
ಒಂದು ಅಂಗಡಿಗೆ ಒಂದು ಅಂಗಡಿಗೆ ಒಂದು ರೇಷನ್ ಕಾರ್ಡ್ ಇಷ್ಟು ಅಲಾಟ್ ಮಾಡಿರ್ತಾರೆ, ಅಷ್ಟಕ್ಕೆ ಮಾತ್ರ ಅವ್ರಿಗೆ ರೇಷನ್ ಬರುತ್ತೆ ಅಲ್ವಾ?
ಹಾಂ ಹೌದು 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 ಸ್ಟಾಕ್ ಅಷ್ಟು ಬರುತ್ತೆ ಅವ್ರಿಗೆ.
ಈಗ ಏನಾಗ್ಬಿಟ್ಟಿದೆ ಅಂದರೆ ಜನ ಅಲ್ಲಿ ರಶ್, ತುಂಬ ರಶ್ ಇರುತ್ತೆ.
ಹಾಂ ಹ್ಮ್
ಏನು ಮಾಡ್ತಾರೆ, ಆ ರೇಷನ್ ಅಂಗಡಿ ಬಿಟ್ಬಿಡ್ತಾರೆ, ಇಲ್ಲಿಗೆ ಬರ್ತಾರೆ.
ಇಲ್ಲಿ ಬ ಅವ್ರಿಗೆ ಹ್ಮ್ ಹ್ಮ್
ಇಲ್ಲಿ ಕ್ಯೂ. ಒಂದು ದಿನ ರೇಷನ್ ತೊಗೋಬೇಕಾದ್ರೆ ಒಂದು ದಿನ ರಜೆ ಹಾಕಬೇಕು ಸರ್ ಡ್ಯೂಟಿಗೆ.
ಹ್ಮ್ ಹೌದು ಹೌದು ಹೌದು.
ಒಂದು ದಿನ ರಜೆ ಹಾಕಿ ಕ್ಯೂ ನಿಂತ್ಕೊಬೇಕು.
ಕ್ಯೂ ಕ್ಯೂ ಸರ್ವರ್ ಪ್ರಾಬ್ಲಮ್, ಈ ಸ್ಟಾಕ್ ಪ್ರಾಬ್ಲಮ್.
ಅದರಲ್ಲಿ ಸರ್ವರ್ ಪ್ರಾಬ್ಲಮ್. ಹ್ಞೂ ಆಮೇಲೆ ಅದರಲ್ಲಿ ಇಪ್ಪತ್ತು ರೂಪಾಯಿ ಮೂವತ್ತು ರೂಪಾಯಿ ಅವ್ರು ಕೇಳೋದು ಬೇರೆ, ಪ್ಲಸ್ ಅವರು ಅದರಲ್ಲಿ ರೇಷನ್ ತೊಗೊಳ್ಳಿ ಅದು ಬೇರೆ ದಬ್ಬಾಳಿಕೆ, ಇದೆಲ್ಲ ಮಾಡ್ತಾರೆ.
ಹ್ಮ್ ಹ್ಮ್ ಹ್ಮ್
ಇದನ್ನೆಲ್ಲ ನೋಡೋಕ್ಕೆ ಯಾರಿಗೂ ಏನು ಕಣ್ಣೇ ಇಲ್ವಾ?
ಕಡಿಮೆ ಇಲ್ಲ ಸಿಸ್ಟಮ್.
ಸಿಸ್ಟಮ್ ಚೇಂಜ್ ಆಗಬೇಕು ಸರ್, ಸಿಸ್ಟಮ್ ಚೇಂಜ್ ಆಗಬೇಕು. ಬಡವರು ಉದ್ಧಾರ ಆಗಬೇಕು ಅಂದರೆ ಮೊದಲರು ಮಧ್ಯ ಮಧ್ಯವರ್ಗದವರು, ಕೆಳವರ್ಗದವರು ಯಾರೇ ಆಗಲಿ ಫಸ್ಟು ಸಿಸ್ಟಮ್ನೇ ಚೇಂಜ್ ಮಾಡಬೇಕು. ಫಸ್ಟು ಕರಪ್ಷನ್ನ ಕಮ್ಮಿ ಮಾಡಬೇಕು.
ಕರಪ್ಷನ್ ಸಿಸ್ಟಮ್ ಬಂದು ನಿಮ್ಗೆ ಸಿಸ್ಟಮ್ ಬಂದ್ಮೇಲೆ ಕರಪ್ಷನ್ ಇಮಿಡಿಯೇಟ್.
ಕರಪ್ಷನ್ ಹಾಂ
ನೀವು ಹೇಳಿದ್ರಲ್ಲ ಈಗ ಆ್ಯಪಲ್ಲಿ ಒಂದು ಮೊಬೈಲಲ್ಲಿ ಇವತ್ತು ಹೆಂಗಿದೆ ಏನಿದೆ ಹೆಲ್ಪ್ ಡೆಸ್ಕ್ ಬಗ್ಗೆ ಹೇಳಿದ್ರಿ, ಅದೇ ಥರ ಒಂದು ಒಂದು ಆ್ಯಪ್ ಮಾಡಿದ್ರೆ ಬಡವ್ರಿಗೆ ಗೊತ್ತಾಗ್ಬಿಡುತ್ತಲ್ಲ, ಜನ ಗೊತ್ತಾಗುತ್ತಲ್ಲ, ಅಲ್ಲಿ ಕರಪ್ಷನ್ ಇರಲ್ಲ.
ಹೌದು, ಮಾಡ್ಕೊತಾರೆ ಮಾಡ್ಕೊತಾರೆ. ಎಲ್ಲಿ ಜನಗಳಿಗೆ ಅರಿವೇ ಇಲ್ಲ ಸರ್.
ಹೌದು.
ಅವ್ರದ್ದು ಸರ್ಕಾರ ಏನು ಮಾಡ್ತಾ ಇದ್ದಾರೆ ಅನ್ನೋದು ಅವ್ರಿಗೆ ಫೀಡ್ಬ್ಯಾಕೇ ಇಲ್ಲ, ಜನಗಳಿಗೆ ಫೀಡ್ಬ್ಯಾಕ್ ಇಲ್ಲ.
ಹ್ಮ್ ಹ್ಮ್
ಬಟ್ ಜನ ಏನು ಮಾಡ್ತಾರೆ?
ಜನರಿಗೂ ಸ್ವಲ್ಪ ಅರಿವು ಬೇಕಾಗುತ್ತೆ, ತಿಳ್ಕೊಬೇಕು ತಿಳ್ಕೊಬೇಕು.
ಹೌದು,
ನೀವು ಅಂದ್ರೆ ಒಬ್ಬರೇ ನಿಮ್ದು ಓಟ್ ಹಾಕಿದ್ವಿ ಮುಗೀತು ಅಂತ ಇರಬೇಡಿ, ಒಂದ್ ಸ್ವಲ್ಪ ತಿಳ್ಕೊಳ್ಳಿ, ಇದನ್ನ ತಿಳ್ಕೊಳ್ಳಿ.
ಅಷ್ಟೇ. ಇಲ್ಲ ಇಲ್ಲ ಇಲ್ಲ, ಅದೇ ತಿಳ್ಕೊಳ್ಳಿ. ಕೆಲಸ ಮಾಡಲಿಲ್ವಾ ಕೇಳೋಷ್ಟು ನಮಗೆ ರೈಟ್ಸ್ ಬರಬೇಕು.
ಹಾ ಅಟ್ಲೀಸ್ಟ್ ಅದನ್ನ ಪ್ರಶ್ನೆ ಮಾಡಿಸ್ತು ಧೈರ್ಯ.
ಹಾಂ, ಇಲ್ಲ ಅಂದರೆ ಅವ್ರನ್ನ ಇಳ್ಸ ಯಾರು ಎಲೆಕ್ಟ್ ಮಾಡೋಕ್ಕೆ ಜನ ಬೇಕು.
ಹೌದು,
ಅದೇ ಕೆಲಸ ಮಾಡಲಿಲ್ಲ ಅಂದರೆ ಇಳ್ಸೋಕ್ಕೆ ಯಾಕೆ ಜನ ಬೇಡ?
ಅದು ಒಂದು ಸಿಸ್ಟಮ್ ಬರ್ಬೇಕು.
ಅದೊಂದು ಸಿಸ್ಟಮ್ ಬರಬೇಕು. ನೀನು ಕೆಲಸ ಮಾಡ್ತಿಲ್ವಾ, ಇಳಿ ನೀನು ಕೆಳಗೆ,
ಪ್ರಜಾಪ್ರಭುತ್ವ ದೇಶ ನಮ್ದು ಇದು.
ನೀನು ಇಳಿ, ಮಾಡೋನ್ ಕುಣ್ಸು, ಮಾಡಿ ಕಾನೂನು.
ಹಾ ಹೌದು, ಮಾಡೋಣ ಬರ್ಲಿ. ಹಾ
ಈ ಕಾನೂನು ಮಾಡಿ ನೋಡೋಣ, ಯಾರು ಮಾಡ್ತಾರೆ ನೋಡೋಣ, ಮಾಡಿ ಸರ್.
ಹಾ ನೋಡೋಣ.
ಯಾವ ಸರ್ಕಾರ ಮಾಡ್ತಾರೆ ನೋಡೋಣ.
ಹಾ
ದಳನೇ ಮಾಡಿ ಕುಮಾರಣ್ಣವ್ರು ಹೇಳ್ತಾರೆ ನಾನು ರೈತರ ಪರ ಅಂತ.
ಹ್ಮ್ ಹ್ಮ್
ಆಯಿತು, ಮಾಡ್ಬೋದಲ್ಲ ಅವರೇ ಇದ್ದಾರೆ ಇವಾಗ ಸೆಂಟ್ರಲ್ ಮಿನಿಸ್ಟ್ರು, ಮಾಡಿ ಒಂದು ಕಾನೂನು ಏನಾದರೂ ರೈತರಿಗೆ
ಹ್ಮ್ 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 ಹ್ಮ್.
ಮಾಡಿಸ್ಬೋದಲ್ಲ. ಅಲ್ಲ, ನಮಗೆ ಗೊತ್ತಿಲ್ಲ, ಅವ್ರು ಮಾಡಿಸ್ಬೋದಲ್ವ, ಕೆಪಾಸಿಟಿ ಇರ್ಬೋದಲ್ಲ ಅವ್ರಿಗೆ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. ಟಿವಿ ವಿಕ್ರಮದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.